ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದಂತಹ ಒಂದು ಮನೆಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಟೋಟಲ್ ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದ ಮನೆ. ಒಟ್ಟು ಹತ್ತು ಸೆಂಟ್ಸ್ ಜಾಗ ಇದೆ, ಅದರಲ್ಲಿ ನಿರ್ಮಿಸಿದಂತಹ ಒಂದು ಬ್ಯೂಟಿಫುಲ್ ಮನೆ ಇದು. ಇದರಲ್ಲಿ ಎಷ್ಟು ಕೋಣೆಗಳಿವೆ, ಈ ಮನೆಗೆ ಎಷ್ಟು ಖರ್ಚಾಗಿದೆ, ಎಲ್ಲವೂ ನಿಮಗೆ ಡೀಟೇಲ್ ಆಗಿ ನಾನು ಹೇಳ್ತೇನೆ. ಈ ಮನೆಯ ಬಗ್ಗೆ ಹೆಚ್ಚು ಡೀಟೇಲನ್ನು ತಿಳಿಯಲು ಮನೆಯ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಕಲಂದರ್ ಅಂತ ಇವರ ಹೆಸರು. ನಮಸ್ತೆ ಸರ್.
ನಮಸ್ತೆ.
ಎಲ್ಲಿ ಸರ್ ನಿಮ್ಮ ಊರು ಬೇಸಿಕಲಿ? ಇದೇ ಊರ?
ಬೇಸಿಕಲ್ಲಿ ನಮ್ಮ ಫ್ಯಾಮಿಲಿ ಜಾಸ್ತಿ ಇಲ್ಲೇ ಇರೋದು.
ಇಲ್ಲೇ ಇರೋದಾ?
ಅದಕ್ಕಾಗಿ ಒಂದು ಒಂದು ಜಾಗ ತಗ ತಗೊಂಡು ಒಂದು ಮನೆ ಕಟ್ಟುವ ಅಂತೇಳಿ ಒಂದು ಪ್ಲಾನ್ ಮಾಡಿ ಒಂದು ಮನೆ ಕಟ್ಟಿರೋದು.
ಎಷ್ಟು ಸಮಯ ಆಯ್ತು ಇದು ಮನೆ ಇಲ್ಲಿ ಕಟ್ಟಿ?
ಕಟ್ಟಿ ಈಗ ಓಪನಿಂಗ್ ಆಗಿ ಖಾಲಿ ಒನ್ ಮಂತ್ ಆಗಿರೋದು.
ಒನ್ ಮಂತ್ ಆಗಿದೆ ಅಷ್ಟೆಲ್ಲ. ಎಷ್ಟು ಖರ್ಚಾಗಿದೆ ಸರ್ ಈ ಮನೆಗೆ?
ಖರ್ಚಾಗಿ ಅಂತ ಹೇಳಿದ್ರೆ ಮನೆಗೆ ಫುಲ್ಲಾಗಿ ಈ ಕಾಂಪೌಂಡ್, ಮನೆ ಮತ್ತು ಬೋರ್ವೆಲ್ ಎಲ್ಲ ಆಗಿ ಟೋಟ್ಲಾಗಿ ಫೋರ್ಟಿ ಫೈವ್ ಲ್ಯಾಕ್ಸ್ ಖರ್ಚಾಗಿದೆ.
ಜಾಗ ಬಿಟ್ಟು ಮನೆಗೆಲ್ಲ?
ಜಾಗ ಬಿಟ್ಟು ಖಾಲಿ ಮನೆಗೆ.
ಹಾಂ, ಮನೆಗೆ ಕಾಂಪೌಂಡ್ ಎಲ್ಲ ಸೇರಿದ್ದು
ಕಾಂಪೌಂಡ್, ಬೋರ್ವೆಲ್ ಸಹ ಸೇರಿದೆ ಅದರಲ್ಲಿ.
ಎಲ್ಲ ಎಲ್ಲ ಬಂದುಬಿಟ್ಟು ಫೋರ್ಟಿ ಫೈವ್ ಲ್ಯಾಕ್.
ಎಲ್ಲ ಸೇರಿ. ಹಾಂ,
ಓಕೆ ಸ್ನೇಹಿತರೆ, ನಾವು ಈ ಮನೆಯ ಡಿಸೈನ್ ಯಾವ ರೀತಿ ಇದೆ, ಒಳಗಡೆ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ, ಇಂಟೀರಿಯರ್ ಹೇಗಿದೆ ಎಲ್ಲವನ್ನು ನೋಡ್ಕೊಂಡು ಬರೋಣ ಬನ್ನಿ. ಓಕೆ, ಮೊದಲು ನಾವು ನಿಮಗೆ ಈ ಮನೆಯ ಕಂಪೌಂಡ್ ತೋರಿಸ್ತಾ ಇದ್ದೇವೆ ನೋಡಿ. ಈ ಮನೆಯ ಕಂಪೌಂಡ್ ಡಿಸೈನ್ ಕೂಡ ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ. ಇಲ್ಲಿ ಎರಡು ನಾಲ್ಕು ಬಲ್ಬ್ ಬರಬೇಕಿತ್ತಲ್ಲ ಮೇಲೆ, ಹಾಂ ಲೈಟ್ ಹಾಕಿಲ್ಲಲ್ಲ, ಮಳೆಗಾಲದಿಂದ ಇವರು ಹಾಕಿಲ್ಲ.
ಇಲ್ಲ, ಅದು ಹಾಕಿ ಹಾಕಿಲ್ಲ, ಮಳೆಗಾಲ ಅಂತ.
ಇನ್ನು ಇದರಲ್ಲಿ ಈ ಕಂಬಗಳಲ್ಲಿ ಲೈಟ್ ಬಂದರೆ ಇನ್ನೂ ಚೆನ್ನಾಗಿ ಕಾಣ್ಬೋದು. ಬನ್ನಿ, ಇಲ್ಲಿ ಗೇಟ್ ನೋಡಿ, ಸ್ಲೈಡ್ ಗೇಟ್ ಅಲ್ಲ. ಇಲ್ಲಿ ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಹಾಂ ಒಂದು ಈ ರೀತಿ ಮಾಡಿದ್ದೀರಲ್ಲ.
ಒಂದು ಹಾಂ
ಹಾಂ, ಇದು ಆ್ಯಕ್ಚುಲಿ ಇದು ಒಳ್ಳೇದು, ಆ್ಯಕ್ಚುಲಿ ಮಕ್ಕಳೆಲ್ಲ ಇರುವಾಗ ಇದು ಒಳ್ಳೇದಲ್ಲ.
ಒಂದು ಒಂದು ಆ್ಯಕ್ಟಿವ್ ಹೋಗ್ಲಿಕ್ಕೆ, ಮತ್ತೊಂದು ಗಾಡಿ ಬರುವಾಗ ಇದು ಓಪನ್ ಮಾಡ್ಬೋದು.
ಕಾರ್ ಬರುವಾಗ ಅದು ತಗೊಳ್ಳಿಕ್ಕೆ. ಓಕೆ, ಪರವಾಗಿಲ್ಲ. ಸ್ಲೈಡ್ ಮತ್ತು ಇದು ಇದು ಚಿಕ್ಕ ವಾಹನ, ಟೂ ವೀಲರ್ಗೆ ಇದು ಯೂಸ್ ಮಾಡ್ತಾರೆ. ಕಾರ್ ಬರುವಾಗ ಇದನ್ನು ತಗೊಂಡ್ರೆ ಆಯಿತು. ಓಕೆ, ಇದೆಷ್ಟು ಖರ್ಚಾಗಿದೆ ಸರ್ ಈ ಗೇಟಿಗೆ? ಬರೀ ಗೇಟಿಗೆ
ನನಗೆ ಗೇಟ್ ಮತ್ತು ಒಳಗಿದು ರ್ಯಾಕ್ ಇದೆ ಅಲ್ಲ, ಸ್ಟೆಪ್ದು ಸೈಡಿಗೆ ಸಿಕ್ಸ್ಟಿ ತೌಸಂಡ್.
ಹಾಂ ಸೈಡ್ಗೆ ಹಾಂ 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 ಒಟ್ಟಿಗೆ ಮಾಡಿದ್ದು ಸಿಕ್ಸ್ಟಿ ತೌಸಂಡ್ ಆಗಿದೆ ಅಲ್ಲ. ಸ್ನೇಹಿತರೆ, ನಿಮಗೆ ಈಗ ಕಾಣ್ಬೋದು ಈ ಮನೆಯ ಕಾರ್ ಪೋರ್ಚ್. ಸರ್, ಇದು ಈ ಸೈಡ್ ಹೀಗೆ ಯಾಕೆ ಬಂತಿದು?
ಇದು ಮಾಡಲಿಕ್ಕೆ ಕಾರಣ ಈ ನಮ್ಮ ದಾರಿ ಇಲ್ಲಿರೋದು, ಈ ದಾರಿ ಸ್ಟ್ರೈಟಾಗಿ ಕಾರ್ ಪಾರ್ಕ್ ಮಾಡೋದು.
ಓಕೆ,
ನಮ್ಮ ಪ್ಲಾನಲ್ಲಿ ಇದ್ದಿದ್ದು ಇಲ್ಲಿ ಹೋಗಿ ಬ್ಯಾಕ್ ತೆಗೆದು ಟರ್ನ್ ಮಾಡಬೇಕು.
ಟರ್ನ್ ಮಾಡಬೇಕಂತ ಹೇಳಿ ಅಲ್ಲ?
ಆ ಟರ್ನ್ ಮಾಡೋದು ಕೆಲಸ ಮುಗೀತು ಅಂತೇಳಿ ಸ್ಟ್ರೈಟ್ ಈಗ ಇಲ್ಲಿಲ್ಲ, ಡೈರೆಕ್ಟ್ ಹೋಗಿ ಹಿಂಗೆ ಬಂದು ಅಲ್ಲೇ ನಿಲ್ಲಿಸ್ಬೇಕು.
ಹಾಂ, ಟರ್ನ್ ಮಾಡುವ ಕೆಲಸ ಇಲ್ಲ ಇಲ್ಲಿ. ಇಲ್ಲಿ ಸೀ ಡೈರೆಕ್ಟ್ ಹೋಗ್ಬೋದು, ಇಲ್ಲಾಂದರೆ ಹಿಂಗೆ ಬರಬೇಕು. ಓಕೆ, ಹಾಂ, ಸ್ವಲ್ಪ ಚೇಂಜ್ ಮಾಡಿದಲ್ಲ.
ಪ್ಲಾನಲ್ಲಿ ಆಗಿದ್ದು ಇದು ಇದು ಡೈರೆಕ್ಷನ್ ಮತ್ತು ನಾನು ಚೇಂಜ್ ಮಾಡಿದ್ದು. ಹಾಂ
ಓಕೆ, ಇಲ್ಲಿ ಕಾಣ್ಬೋದು ಇದು ಈ ಮನೆಯನ್ನು ಸ್ವಲ್ಪ ಅಂದವಾಗಿ ಕಾಣಿಸ್ತಾ ಇದೆ ಈ ಈ ಕಂಬಗಳು. ಓಕೆ, ಎರಡು ನಾಲ್ಕು ಐದು ಐದು ಕಂಬಗಳಿದೆ, ಅಲ್ಲಿ ಒಂದು ಏಳು ಕಂಬಗಳಿದೆ. ಓಕೆ, ಇದು ಸ್ವಲ್ಪ ಬ್ಯೂಟಿಫುಲ್ ಆಗಿದೆ, ಸಮಥಿಂಗ್ ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ. ಇದು ನೋಡಿ, ಇದು ಇಲ್ಲಿ ಕಾರ್ ಪೋಚ್ ಪಿಲ್ಲರ್ ಏನಿದೆ ಇಲ್ಲಿ ಕಂಪ್ಲೀಟ್ ಇದೆ ಅಂತ ಟೈಲ್ಸಾ?
ಹಾಂ ಟೈಲ್
ಟೈಲ್ಸ್ ಎಲ್ಲ ಕಂಪ್ಲೀಟ್ ಟೈಲ್ಸ್ ವರ್ಕ್ ಮಾಡಿದ್ದಾರೆ ನೋಡಿ. ಇಲ್ಲೂ ಕಾಣ್ಬೋದು ಕಂಬಗಳು. ಹಾಗೆ ಕಾಣ್ಬೋದು ನಿಮಗೆ ಈ ಮನೆಯ ಸಿಟ್ ಔಟ್ ಎಂಟು ಹದಿನಾರು ಸೈಜ್ನಲ್ಲಿ ಇದೆ. ಮೂರು ಸ್ಟೆಪ್ ಕೊಟ್ಟಿದ್ದಾರೆ, ಸ್ವಲ್ಪ ಹೈಟ್ ಆಗಿ ಮಾಡಿದ್ದಾರೆ ಈ ಮನೆಯನ್ನು.
ಬಿಸ್ಕೆಟ್ ತಿಂದು
ಓಕೆ, ಕಂಪ್ಲೀಟ್ ಆಗಿ ಮಾರ್ಬಲ್ ಹಾಕಿದ್ದಾರೆ. ಈ ಸಿಟ್ ಔಟ್
ಇದರದ್ದು ಒಂದು ಪಾಲಿಶ್ ಬಾಕಿ ಇದೆ, ಅದು ಮಳೆಗಾಲ ಕಲ್ದು ಮಾಡೋ ಅಂತೇಳಿ ಒಂದು ಪೆಂಡಿಂಗ್ ಇತ್ತು.
ಪಾಲಿಶ್ ಮಾಡಲಿಕ್ಕೆ ಇದೆಲ್ಲ. ಇದೆಷ್ಟಿದೆ ಇದಕ್ಕೆ ಒಂದು ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟಿದೆ ರೇಟು?
ನೂರ ಇಪ್ಪತ್ತು ಲೇಬರ್ ಲೇಬರೆಲ್ಲ ಬೇರೆ.
ಲೇಬರ್ ಎಲ್ಲ, ಸಾರಿ ಲೇಬರ್ ಎಲ್ಲ ಬೇರೆ ಅಲ್ಲ. ಓಕೆ, ಇಲ್ಲೂ ಟೈಲ್ಸ್ ಹಾಕಿದ್ದಾರೆ ನೋಡಿ. ಈ ಸಿಟ್ ಔಟ್ ವಾಲ್ ಏನಿದೆ ಬ್ಯೂಟಿಫುಲ್ ಆದಂಥ ಟೈಲ್ಸ್ ಅಂತ ಹೇಳ್ಬೋದು. ಇದಕ್ಕೆ ಎಷ್ಟಿದೆ ಒಂದು ಸ್ಕ್ವೇರ್ ಫೀಟಿಗೆ?
ಅದು ಸಿಕ್ಸ್ಟಿ
ಸಿಕ್ಸ್ಟಿಯಾ ಪರ್ ಸ್ಕ್ವೇರ್ ಫೀಟ್ ಅಲ್ಲ?
ಸ್ಕ್ವೇರ್ ಫೀಟ್ ಎಕ್ಸ್ಟ್ರಾ.
ಇದು ಎಕ್ಸ್ಟ್ರಾ ನಾನು ಅವರು
ಅದು ಎಕ್ಸ್ಟ್ರಾ ಗೋಲ್ಡ್ ಕಲರ್ ಪಟ್ಟಿ
ಇದೆಂತ ಇದು ಇದೆಂತ ಆ್ಯಕ್ಚುಲಿ
ಅದು ಸ್ಟೀಲ್ದು ಗೋಲ್ಡ್.
ಸ್ಟೀಲ್ ಪಟ್ಟಿ ಅದು ಅದು ಹಾಕೋದಲ್ಲ.
ಹಾಂ ಸ್ಟೀಲ್ ಅದು. ಹಾಂ
ಓಕೆ, ಎಲ್ ಇ ಡಿ ಎಲ್ಲ ಇದೆಯಲ್ಲ, ಇದು ಎಲ್ ಇ ಡಿ ಅಲ್ಲ, ಒಮ್ಮೆ ಆನ್ ಮಾಡಿ
ಇದೆ ಇದೆ ಹೌದು. ಹಾಂ
ನೋಡಿ. ಎಲ್ ಇ ಡಿ ಎಲ್ಲ ಕೊಟ್ಟಿದ್ದಾರೆ, ವಾಲ್ಗೆ ಎಲ್ ಇ ಡಿ ಕೊಟ್ಟಿದ್ದಾರೆ. ಇದು ಈಗ ಬಿಸಿಲಿದೆ, ಅಷ್ಟು ಕಾಣ್ತಾ ಇಲ್ಲ. ಇದು ಸಂಜೆ ಹೊತ್ತಾಗುವಾಗ ಇದು ಇನ್ನೂ ಬ್ಯೂಟಿಫುಲ್ ಆಗಿ ಕಾಣ್ಬೋದು. ಹಾಗೇನೆ ಸೀಲಿಂಗ್ ನೋಡಿ ಸರ್, ಸೀಲಿಂಗ್ನಲ್ಲಿ ಎಲ್ ಇ ಡಿ ಹಾಕಿದ್ದಾರೆ ನೋಡಿ. ಇದು ರಾತ್ರಿ ಆಗುವಾಗ ಚೆನ್ನಾಗಿ ಕಾಣುತ್ತಲ್ಲ.
ಹಾಂ ಚೆನ್ನಾಗಿ ಕಾಣುತ್ತೆ. ಹೊರ ಹೊರಗಡೆ ಸಹ ಇದೆ.
ಇದು ಇದು ನಾವು ಈ ಮನೆಯ ವಿಂಡೋ ಫ್ರಂಟ್ ಸಿಟ್ಔಟ್ನಲ್ಲಿ ಇರುವಂಥ ವಿಂಡೋ ತೋರಿಸ್ತಾ ಇದ್ದೇವೆ. ಇದು ಯಾವ್ದು ಮರದ ಸರ್?
ಹಲಸು, ಕಂಪ್ಲೀಟ್ ಹಲಸು.
ಹಲಸುದು, ಕಂಪ್ಲೀಟ್ ಹಲಸು ಮರದ, ಕಂಪ್ಲೀಟ್ ಹಲಸಿನ ಮರದ ವಿಂಡೋ ಮಾಡಿದ್ದಾರೆ ಇವರು. ಹಾಗೆಯೇ ಇಲ್ಲಿ ಮೂರು ಚೇರ್ ಕೊಟ್ಟಿದ್ದಾರೆ ನೋಡಿ, ಸೋಫಾ ಇಲ್ಲಿಗೆ ಸಿಟ್ಔಟ್ ಮೂರು ಚೇರ್ ಕೊಟ್ಟಿದ್ದಾರೆ. ಇದೆಂತ ಹಲಸಿದ್ದ?
ಇದು ಹಲಸಲ್ಲ, ಇದು ಸಾಗುವಾಣಿ ಅಂತ ಹೇಳ್ತಾರಲ್ಲ, ಮಾಡಿಸಿದ್ದು.
ಹಾಂ, ನೀವು ಮಾಡಿಸಿದಲ್ಲ, ರೆಡಿ ಮಾಡಿಸಿ ಮಾಡಿಸಿದಲ್ಲ
ಹಾಂ ಕಾಸರಗೋಡಲ್ಲಿ ಮಾಡಿಸಿದ್ದು ನಾನು.
ಮಾಡಿಸಿದಲ್ಲ. ಎಷ್ಟು ಎಷ್ಟು ಇದೆ ಇದಕ್ಕೆ?
ಹಾಂ ಇದು ಒಂದಕ್ಕೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್.
ಒಂದಕ್ಕೆ ಒಂದಕ್ಕೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲೇ ಒಂದು ಹತ್ತು ಸಾವಿರ ರೂಪಾಯಲ್ಲಿ ಆಗಿದೆ ಇದು.
ಹಾಂ ಹಾಂ
ಚೆನ್ನಾಗಿ ಕಾಣ್ತಾ ಇದೆ. ಸ್ನೇಹಿತರೆ, ಇನ್ನೂ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಮೇನ್ ಡೋರ್, ಓಕೆ, ಮುಖ್ಯ ದ್ವಾರ ಅಂತ ಹೇಳ್ಬೋದು. ಸರ್, ಇದು ಯಾವ ಮರದಿಂದ ಮಾಡಿದಂಥದ್ದು?
ಎಲ್ಲ ಹಲಸು ಹಲಸು.
ಕಂಪ್ಲೀಟ್ ಹಲಸಲ್ಲ.
ಹಾಂ, ಇದಕ್ಕೆ ಡಿಸೈನ್ ಮಾಡಲಿಕ್ಕಿದೆ.
ಇನ್ನು ಇದಕ್ಕೆ ಏನಾದರೂ ಡಿಸೈನ್ ಬರಲಿಕ್ಕಿದೆಯಾ?
ಲಾಸ್ಟ್ ಮೂಮೆಂಟಲ್ಲಿ ಆ ಕೆಲಸ ಈ ಪೈಂಟಿಂಗ್ ಆಗುವಾಗ ಅದು ಅದರದ್ದು ಆಚಾರಿ ಹಾಂ ಇದಾಗಿಲ್ಲ, ಇನ್ನೂ ಇದೆ.
ಅರ್ಜೆಂಟ್ ಆಗಲಿಲ್ಲ, ಮುಗ್ದಿರಲಿಲ್ಲ ಅಲ್ಲ. ಓಕೆ, ಇನ್ನೂ ಇದೆ, ಇನ್ನೂ ಮಾಡಲಿಕ್ಕಿದೆ.
ಹಾಂ,
ಓಕೆ, ಇದೆಷ್ಟು ಖರ್ಚಾಗಿದೆ ಇದಕ್ಕೆ ಮಾತ್ರ? ಹಾಗೆ ಲೆಕ್ಕ ಇದೆಯಾ?
ಅದು ಲೆಕ್ಕ ಇಲ್ಲ.
ಎಲ್ಲ ಟೋಟಲ್ ಅಲ್ಲ?
ಹಾಂ, ಟೋಟಲ್.
ಓಕೆ, ಕಂಪ್ಲೀಟ್ ಇಲ್ಲಿ ವಿಂಡೋ ಬಾಗಿಲು ಎಲ್ಲ ಕಂಪ್ಲೀಟ್ ಹಲಸಿದ್ದೇ ಮಾಡಿದ್ದ? ಇಲ್ಲಿ ಒಳಗಡೆ ಫ್ರಂಟಿಗೆ ಹಲಸಿದ್ದ, ಬೇರೆಲ್ಲ ಚೇಂಜ್ ಮಾಡಿದ್ದೀರಲ್ಲ, ಚೇಂಜ್ ಮಾಡಿದ್ದೀರಲ್ಲ.
ಅಲ್ಲಲ್ಲ, ಅದು ಫ್ರಂಟಿಗೆ ಮಾತ್ರ ಹಲಸಿ ಇದು ಮಾಡಿದ್ದು, ಬಾಕಿ ಎಲ್ಲ ನಾನು ಬೇರೆ ಮಾಡಿದ್ದು.
ಓಕೆ, ಇನ್ನು ನಾವು ಈ ಮನೆಯ ಒಳಾಂಗಣ ಯಾವ ರೀತಿ ಇದೆ ಅಂತೇಳಿ ನಾವು ನಿಮಗೆ ತೋರಿಸ್ತಾ ಇದ್ದೇವೆ, ಬನ್ನಿ. ಹಾಂ, ವಾವ್, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಈ ಮನೆಗೆ ಎಂಟ್ರಿ ಕೊಡುತ್ತಿದ್ದಂತೆ ಈ ಮನೆಯ ಲೈಟ್ ಏನಿದೆ ಅದು ಈ ಮನೆಯನ್ನು ಇನ್ನಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಲೈಟಿಂಗ್ಸ್ ನೋಡಿ ಕಾಣ್ಬೋದು. ಇದು ಇಂಪೋರ್ಟೆಡ್ ಅಲ್ಲ ಸರ್? ಇಂಪೋರ್ಟೆಡ್ ಅಲ್ಲ?
ಹೌದು ಹೌದು ಹೌದು.
ಎಷ್ಟು ರುಪೀಸ್ ಕೊಟ್ಟಿದ್ದೀರಾ? ದಿರಾಮ್ಸಲ್ಲಿ ಕೊಟ್ಟಿದ್ದೀರಾ?
ದಿರಮ್ಸಲ್ಲಿ three hundred.
Three hundred three hundred ಅಂದರೆ ಅರೌಂಡ್
ಮತ್ತು ಅಲ್ಲಿಂದ ಕಾ ತರೋದು ಚಾರ್ಜ್ ಅದು ಅದು ಸಹ ಇದಾಗುತ್ತೆ.
ಓಕೆ ಓಕೆ ಅರೌಂಡ್ ಒಂದು ಟೆನ್ ತೌಸಂಡ್ ಹೇಳ್ಬೋದಲ್ಲ?
ಹಾಂ, ಟೆನ್ ತೌಸಂಡ್
ಟೆನ್ ತೌಸಂಡ್ ರುಪೀಸ್ ಬೆಲೆ ಬಾಳುವಂಥ ಲೈಟ್ ಹಾಕಿದ್ದಾರೆ ಇಲ್ಲಿ. ಹಾಗೆಯೇ ಒಮ್ಮೆ ಸೀಲಿಂಗ್ ಸುತ್ತಲೂ ತೋರಿಸಿ ಸರ್, ಸೀಲಿಂಗ್ ತೋರಿಸಿ ಆಯಿತಾ ಕಂಪ್ಲೀಟಾಗಿ.
to twelve.
Twelve twelve into twelve ಸೈಜ್ನಲ್ಲಿ ವಿಶಾಲವಾಗಿದೆ ಆಯಿತಾ. ಪರ್ಫೆಕ್ಟ್ ಇದು ಸ್ಕ್ವೇರ್ ಇದೆ, ಯಾಕಂದರೆ ಟ್ವೆಲ್ ಇಂಟು ಟ್ವೆಲಲ್ಲಿ ಮಾಡಿದಂಥದ್ದು. ಮತ್ತು ಇಲ್ಲಿ ಓಕೆ ಕಾರ್ನರ್ ಸೋಫಾ ನೋಡಿ, ಇದು ರೀಸೆಂಟಾಗಿ ಈಗೆಲ್ಲ ಟ್ರೆಂಡ್ ಇದು ಈ ಥರದ್ದು.
ಹಾಂ,
ಮುಂಚೆಲ್ಲ ಬೇರೆ ಬೇರೆ ಪೀಸ್ಗಳಿತ್ತು, ಈಗ ಇಲ್ಲಿ ಮಿಡಲಲ್ಲಿ ಒಂದು ಸ್ಪೇಸ್ ಬಂದು ನಂತರ ಆ ಕಡೆ ಈ ಕಡೆ ಕಾರ್ನರ್ ಸೋಫಾ. ಇದೆಲ್ಲ ಎಲ್ಲರೂ ಜನರು ಈಗ ರೀಪ್ಲೇಸ್ ಮಾಡ್ತಾ ಇದ್ದಾರೆ ಎಲ್ಲ ಈ ಥರ.
ಕಸ್ಟಮೈಸ್.
ಹಾಂ, ಈ ಥರ ಮಾಡ್ತಾ ಇದ್ದಾರೆ. ಇದು ನೀವು ಮಾಡಿಸಿದ್ದಾ?
ಹಾಂ ಹೌದು, ಕಸ್ಟಮೈಸ್.
ಹೌದು. ಇದು ಯಾವುದು ಮರ?
ಅದು ಅದೇ ಸಾಗುವಾಣಿ ಅಂತ ಹೇಳ್ತಾರೆ ಅದಕ್ಕೆ.
ಸಾಗುವಾಣಿ ಅಲ್ಲ, ಅದು ಒನ್ ಆಫ್ the ಅಲ್ಲ ಕಾಸ್ಟ್ಲಿ ಮರ ಅಲ್ಲ, ಕಾಸ್ಟ್ಲಿಯೆಸ್ಟ್ ಮರ ಅಲ್ಲ.
ಹಾಂ ಹಾಂ, ಹೌದೌದು. ಹಾಂ, ಕಾಸ್ಟ್ಲಿ ಅದು.
ಓಕೆ, ಇದೆಷ್ಟೇ ಆಗಿದೆ ಸರ್ ಈ ಸೋಫಾಕ್ಕೆ?
ಸೋಫಾ ಮತ್ತು ನಾನು ಡೈನಿಂಗ್ ಟೇಬಲ್ ತಗೊಂಡಿದ್ದೇನೆ.
ಹಾಂ, ಒಟ್ಟಿಗೆನಾ?
ಹಾಂ ಹೌದು, ಅದಕ್ಕೆ ಒಂದು ಹದಿನಾರು, ಒಂದು ಲಕ್ಷದ ಹದಿನಾರು ಡೈನಿಂಗ್ ಟೇಬಲ್ ಮತ್ತು ಸೋಫಾ.
ಒಂದು ಲಕ್ಷ ಹದಿನಾರು ಸಾವಿರಕ್ಕೆ ಡೈನಿಂಗ್ ಟೇಬಲ್, ಚೇರ್ ಬಂತ ಅದರಲ್ಲಿ? ಚೇರ್ ಬಂತ?
ಅದರಲ್ಲಿ ಚೇರು ಇದೆ, ಇದು ಇದೆ.
ಹಾಂ, ಇದು ಬಂತು ಅಲ್ಲ, ಟೀಪಾಯ್ ಇದು ಕೂಡ ಬಂದಿದೆ.
ಹಾಂ, ಟೀಪಾಯ್
ಇದೆಂತ
ಅದು ಮಾರ್ಬಲ್, ಆರ್ಟಿಫಿಷಿಯಲ್ ಮಾರ್ಬಲ್ ಅದು.
ಮಾರ್ಬಲ್ ಹಾಕಿದಲ್ಲ, ಸೂಪರ್ ಇದೆಲ್ಲ. ಇದನ್ನು ತೋರಿಸಿ ಸರ್, ಇದನ್ನು ತೋರಿಸಿ, ಚೆನ್ನಾಗಿದೆ ನೋಡಿ ಇದು ಮಾರ್ಬಲಲ್ಲಿ. ನಂತರ ಈ ಈ ಲಿವಿಂಗ್ ಹಾಲ್ಗೆ ಒಂದು ವಿಂಡೋ ಬಂದಿದೆ ನೋಡಿ. ಆಲ್ರೆಡಿ ನಾನು ತೋರಿಸಿದ್ದೇನೆ ನಿಮಗೆ ಇಲ್ಲಿ ಸಿಟ್ಔಟಲ್ಲಿ, ಅದೇ ವಿಂಡೋ ಇಲ್ಲಿದೆ ನೋಡಿ. ಕರ್ಟೆನ್ ಕೂಡ ನೋಡಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಇಡೀ ವಾಲ್ಗೆ ಈ ಕರ್ಟೆನ್ ಬರೋ ಥರ ಮಾಡಿದ್ದಾರೆ. ನಾರ್ಮಲ್ ಆಗಿ ಬರೀ ವಿಂಡೋ ಸೈಜ್ನಲ್ಲಿ ಇರುತ್ತೆ ಕರ್ಟೆನ್, ಆದರೆ ಇದು ಟಾಪಿಂದೆಲ್ಲ ಕೊಟ್ಟಿದ್ದಾರಲ್ಲ, ಇದು ಈಗ ಟ್ರೆಂಡ್ ಇದೆ, ಮಾಡರ್ನ್ ಇದು.
ಹೌದು ಹೌದು, ಮೋಡ ಮಾಡರ್ನ್ ಅಂತ ಹೇಳಿದ್ರೆ ನಮಗೆ ದುಬೈಯಲ್ಲಿ ಇದ್ರದ್ದೇ ಕೆಲಸ ಅವ್ರದ್ದು, ಅದಕ್ಕೋಸ್ಕರ ಅವರು ಮಾಡಿರೋದು ಇದು.
ಈಗ ಸ್ಟೈಲ್ ಇದೆಯಾ? ಹಾಂ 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 ಹಾಂ
ಈಗ ಜಸ್ಟ್ ಈಗ ಹಾಲ್ಗೆ ಮಾತ್ರ ಮಾಡಿರೋದು, ರೂಮಿಗೆ ನೆಕ್ಸ್ಟ್ ಬಂದಾಗ ಟೈಮ್ ಇಲ್ಲ ಅಂತೇಳಿ ಅವರು ಹಾಂ ಇದೇ ರೀತಿ.
ಹಾಂ ಹಾಂ ಓಕೆ. ಈ ದುಬೈನೆಲ್ಲ ಈ ರೀತಿ ಇರುತ್ತೆ, ದುಬೈಯಲ್ಲೇ ಅಲ್ಲ, ವಾಲ್ನಿಂದಲೇ ಬ ಇದು ಸೀಲಿಂಗಿನಲ್ಲಿ ಬರೋದಲ್ಲ, ಸೀಲಿಂಗಿನಿಂದಲೇ ಬರೋದು.
ಹಾಂ ಹೌದು ಹೌದು, ಸೀಲಿಂಗಲ್ಲಿ
ಓಕೆ, ಕೊಡು. ಇನ್ನು ನಾವು ಎಂಟ್ರಿ ಕೊಡ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. ಓಕೆ, ಈ ಡೈನಿಂಗ್ ಹಾಲ್ ತುಂಬ ದೊಡ್ಡದಾಗಿದೆ, ಆಯಿತಾ, ವಿಶಾಲವಾಗಿದೆ. ಇಪ್ಪತ್ತಾರು ಇಂಟು ಲೆವೆನ್ ವಿಶಾಲವಾದಂಥ ಒಂದು ಡೈನಿಂಗ್ ಹಾಲ್ ಇರ್ಬೋದು. ಈ ಡೈನಿಂಗ್ ಹಾಲ್ ಪಕ್ಕದಲ್ಲೇ ಅಪ್ಸ್ಟೇರ್ಗೆ ಹೋಗುವಂತಹ ಸ್ಟೆಪ್ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಬಲಬದಿಯಲ್ಲಿ ಮಾಸ್ಟರ್ ಬೆಡ್ರೂಮ್ ಅಲ್ಲ, ಮಾಸ್ಟರ್ ಬೆಡ್ರೂಮ್ ಇದೆ, ಅದನ್ನು ನಾವು ನಿಮಗೆ ತೋರಿಸ್ತೇವೆ.
ಮಾಸ್ಟರ್ ಮಾಸ್ಟರ್
ಹಾಗೆಯೇ ಇಲ್ಲಿ ಫಸ್ಟಿಗೆ ನಿಮಗೆ ನಾವು ನಿಮಗೆ ಈ ಡೈನಿಂಗ್ ಹಾಲ್ದು ವಾಶ್ ಬೇಸಿನ್ ತೋರಿಸ್ತಾ ಇದ್ದೇವೆ ನೋಡಿ. ಡಿಸೈನ್ ಸೂಪರಾಗಿ ಮಾಡಿದ್ದಾರೆ ನೋಡಿ. ಈ ಮಿರರ್ ಹಿಂದ್ಗಡೆ ಲೈಟ್ ಕೊಟ್ಟಿದ್ದಾರೆ, ಎಲ್ ಇ ಡಿ ಲೈಟ್ಸ್ ಕೊಟ್ಟಿದ್ದಾರೆ. ಇದು ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಓಕೆ, ಇದ್ಯಾರು ಸರ್ ಈ ಕೆಲಸ ಎಲ್ಲ ಮಾಡಿದ್ದಾರೆ ಸರ್? ಇದು
ಕೆಲಸ ಎಲ್ಲ ಇಂಜಿನಿಯರ್ ಥ್ರೂ ಆಗಿ.
ಇಂಜಿನಿಯರ್ ಹತ್ರ ಅಲ್ಲೇ ಮಾಡಿದಲ್ಲ ಏನೇ.
ಹಾಂ
ಓಕೆ, ಇದರಲ್ಲಿ ನೋಡಿ, ಇದು ತೋರಿಸಿ. ಹಾಂ, ಇದರಲ್ಲಿ ಡಿಫ್ರೆಂಟ್ ಮೂ ಮೂರು ಡಿಫ್ರೆಂಟ್ ಕಲರ್ ಇದೆ ಅಲ್ಲ, ಅದು ನಾವು ಮಾಡಬೇಕಲ್ಲ, ಬೇಕಿದ್ರೆ ಚೇಂಜ್ ಮಾಡಬೇಕಲ್ಲ. ಓಕೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಓಕೆ, ನಂತರ ನೀವು ಡೈನಿಂಗ್ ಟೇಬಲ್ ಮತ್ತು ಇದು ನೋಡ್ಬೋದು ಯಾವ ರೀತಿ ಮಾಡಿದ್ದಾರೆ. ಆ ಕಡೆ ಒಂದು ವಿಂಡೋ ಇದೆ, ಅಲ್ಲಿ ನೋಡಿ ಕರ್ಟನ್ ಯಾವ ರೀತಿ ಮಾಡಿದ್ದಾರೆ, ಫ್ರಮ್ the ceiling ಅಂತ ಹೇಳ್ಬೋದು, ಸೀಲಿಂಗಿಂದಲೇ ಬಂದಿದೆ. ಓಕೆ, ಕಂಪ್ಲೀಟ್ ಕರ್ಟನ್ ಸೀಲಿಂಗಿಂದಲೇ ಬಂದಿದೆ. ಒಮ್ಮೆ ಸೀಲಿಂಗ್ ಒಮ್ಮೆ ತೋರಿಸಿ ಸರ್ ಮೇಲೆಲ್ಲ. ಇನ್ನು ನಾವು ನಿಮಗೆ ಈ ಮನೆಯ ಮಾಸ್ಟರ್ ಬೆಡ್ರೂಮ್ ಅಂತ ತೋರಿಸ್ತಾ ಇದ್ದೇವೆ ಸರ್, ಬನ್ನಿ. ಇದು ಹನ್ನೆರಡು ಇಂಟು ಹನ್ನೆರಡು ಸೈಜ್ನಲ್ಲಿ ಮಾಡಿದಂಥ ಬೆಡ್ರೂಮ್. ಇದರಲ್ಲಿ ಒಂದು ವಿಂಡೋ ಬಂದಿದೆ. ಇದು ಇದರ ಸೀಲಿಂಗ್ ಅಷ್ಟೇ ಬ್ಯೂಟಿಫುಲ್ ಆಗಿ ಮಾಡಿದೆ ನೋಡಿ. ಸೀಲಿಂಗ್ ತೋರಿಸಿ ಸರ್. ಇದು ಇಂಟೀರಿಯರ್ ವರ್ಕ್ ಇಲ್ಲಿ ಸೂಪರ್ ಆಗಿ ಮಾಡಿದ್ದಾರೆ. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರಲ್ಲ, ಅಟ್ಯಾಚ್ ಬಾತ್ರೂಮ್ ಅದನ್ನು ತೋರಿಸಿ ಸರ್ ಒಮ್ಮೆ.
ಹೌದು.
ಕಂಪ್ಲೀಟ್ ಟೈಲ್ ವರ್ಕ್ ಇಲ್ಲಿ ನೋಡಿ ಸೂಪರ್ ಆಗಿ ಮಾಡಿದ್ದಾರೆ. ಓಕೆ, ಒಮ್ಮೆ ನೋಡಿ. ಇನ್ನು ನಾವು ನಿಮಗೆ ತೋರಿಸ್ತಿರುವಂಥದ್ದು ಈ ಮನೆಯ ಎರಡನೇ ಬೆಡ್ರೂಮ್. ಓಕೆ, ಈ ಮನೆಯ ಎರಡನೇ ಬೆಡ್ರೂಮ್, ಇದರಲ್ಲಿ ಒಂದು ವಿಂಡೋ ಬಂದಿದೆ.
ಮರ ಹಲಸಿದಲ್ಲ, ಇದೆಲ್ಲ ಎಲ್ಲ ಬೆಡ್ರೂಮ್ಗೂ ಹಲಸಿನ ಮರ ಮಾಡಿದಲ್ಲ, ಹಲಸಿನ.
ಅದು ಹಲಸು. ಹಾಂ, ಎಲ್ಲ ಹಲಸು. ಹಾಂ,
ಓಕೆ, ಇಲ್ಲಿ ಹೆಚ್ಚು ಬಳಸಿದಂಥ ಪೀಠೋಪಕರಣಗಳು ಅಥವಾ ಕಿಟಕಿ ದಾರಂದ ಬಾಗಿಲುಗಳು ಕ್ವಾಲಿಟಿ ಮರಗಳಿಂದಾಗಿದೆ. ಒಂದು ಸಾಗ್ವಾನಿ ಅಥವಾ ನಿಮ್ಮದು ಹಲಸಿದ್ದು. ಓಕೆ, ಮನೆಯ ಮೂರನೇ ಬೆಡ್ರೂಮ್ ಅನ್ನು ತೋರಿಸ್ತಾ ಇದ್ದೇವೆ. ಓಕೆ, ಇದೆಷ್ಟು size sir? Twelve into twelve by eleven ಅಲ್ಲ?
ಅದು two twelve by eleven.
ಆಲ್ಮೋಸ್ಟ್ ಎಲ್ಲ ಬೆಡ್ರೂಮ್ಗಳು ಕೂಡ ವಿಶಾಲವಾಗಿದೆ. ಎಲ್ಲ twelve by eleven, twelve by twelve ಆ ರೀತಿ ಇದೆ. ಇಲ್ಲಿ ಕೂಡ ಒಂದು ವಿಂಡೋ ಬಂದಿದೆ. ಇಲ್ಲಿ ಕೂಡ ಅಷ್ಟೇ, ಎಲ್ಲ ಕೋಣೆಗಳಂತೆ ಇಲ್ಲಿ ಕೂಡ ಇಂಟೀರಿಯರ್ ಆ ಸೀಲಿಂಗ್ನಲ್ಲಿರುವಂಥ ಎಲ್ ಇ ಡಿಗಳೆಲ್ಲ ಅಟ್ರಾಕ್ಟ್ ಆಗಿ ಕಾಣ್ತಾ ಇದೆ ನೋಡಿ. ಟೋಟಲ್ ಈ ಮನೆಯಲ್ಲಿ ಮೂರು ಬೆಡ್ರೂಮ್ ಅಲ್ಲ ಸರ್?
ಹಾಂ, ಮೂರು ಬೆಡ್ರೂಮ್.
ಮೂರು ಬೆಡ್ರೂಮ್.
ಹಾಂ,
ಓಕೆ, ಈ ಮನೆಯ ಕಾಮನ್ ಬಾತ್ರೂಮ್. ಓಕೆ, ಡೈಕೆ ತೋರಿಸಿ. ನೀವೆಂತ ಕಾಂಟ್ರಾಕ್ಟ್ ಕೊಡೋದು ಅವರಿಗೆ, ಇಂಜಿ ಇಂಜಿನಿಯರ್ಗೆ?
ಅಲ್ಲ ಅಲ್ಲ, ವರ್ಕ್
ಅಲ್ಲಲ್ಲ, ಹ್ಞೂ ಮದಿ ಸೀದಾ ಕಂಡೆ.
ಮೆಟೀರಿಯಲ್.
ಇನ್ನು ಈ ಮನೆಯ ಪ್ರಮುಖ ಕೋಣೆ ಅಂದರೆ ಕಿಚನ್ ಅನ್ನು ನಿಮಗೆ ತೋರಿಸ್ತಾ ಇದ್ದೇವೆ, ಬನ್ನಿ. ತುಂಬ ಲಕ್ಸುರಿಯಾಗಿ ಕಾಣ್ತಾ ಇದೆ ಈ ಕಿಚನ್. ಓಕೆ, ಇಂಟೀರಿಯರ್ ಆಗಿರ್ಬೋದು, ನಿಮ್ಮದು ಸೀಲಿಂಗ್ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿ. ಫ್ಯಾನ್ ಕೂಡ ಬಂದಿದೆ. ಇಲ್ಲಿ ನೋಡಿ ಓಲೆ ನೋಡಿ, ಇದಂತ ಸರ್?
ಅದು ಗ್ಲಾಸ್ದು ನಾಲ್ಕು ಸೆಟ್ಟದು.
ಹಾಂ, ನಾಲ್ಕು ಸೆಟ್ ಬರುತ್ತಲ್ಲ ಇದು.
ಹಾಂ, ಚಿಮಣಿ ಚಿಮಣಿ ಅದು.
ಹೊಗೆ ಎಲ್ಲ, ಹಾಂ ಅಲ್ಲ, ಹೊಗೆ ಎಲ್ಲ ಹೋಗುತ್ತಲ್ಲ ಹೊರಗಡೆ.
ಆವಾಗೆಲ್ಲ ಹೊರಗಡೆ ಹೋಗಲಿಕ್ಕೆ.
ಓಕೆ, ಇದಕ್ಕೆ ಏನಾದರೂ ಇದಿದೆಯಾ, ಕರೆಂಟ್ ಇದೆಯಾ ಇದಕ್ಕೆ?
ಹಾಂ, ಕರೆಂಟ್ ಸ್ವಿಚ್ ಇದೆ ಇಲ್ಲಿ.
ಸ್ವಿಚ್ ಇದೆಯಲ್ಲ?
ಸ್ವಿಚ್ ಇಲ್ಲಿ ಕೊಟ್ಟಿದ್ದು, ಪ್ಲಗ್ ಅಲ್ಲಿ ಕೊಟ್ಟಿದ್ದು.
ಹಾಂ ಹಾಂ, ಇದರಲ್ಲಿ ಎಂತ ಡಿಜಿಟಲಲ್ಲಿ ಕಾಣ್ತಾ ಇದೆ ಅಂತ ಅದು?
ಅದು ಜಸ್ಟ್ ಹ್ಯಾಂಡಲ್ ಹೀಗೆ ಮಾಡಿದ್ರೆ ಸಾಕು.
ಹಾಂ, ಇದು ಆನ್ ಆಫ್ ಆಗುತ್ತಾ?
ಇಷ್ಟು ಇದು ಆನ್, ಹೀಗೆ ಮಾಡಿದ್ರೆ ಆಫ್.
ಹಾಂ ಹಾಂ, ಕಿಚನ್ ರ್ಯಾಕ್ ನೋಡಿ. ಇದೆಲ್ಲ ಇಂದ ಸ್ಟೋರ್ ಹಾಕಂದ ಸ್ಟೋರ್ ಮಾಡೋದಲ್ಲ ನೋಡಿ.
ಹಾಂ, ಸ್ಟೋರ್. ಹ್ಞೂ,
ಅಲ್ಲಲ್ಲಿ ಅದು ಒಂದು ಪೀಸ್ ಕೊಡಲಿಲ್ಲ ಅಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಅಲ್ಲಲ್ಲಿ ಎರಡು ಎರಡು ಕೊಟ್ಟು ಅಲ್ಲ ಇದು ಮಾಡೋದು.
ಹೌದು ಹೌದೌದು. ನಮಗೆ ಒಂದೇ ಇದು ಕೊಡಲಿಕ್ಕೆ ಸ್ಪೇಸ್ ಇಲ್ಲಲ್ಲ.
ಹಾಂ, ವಿಂಡೋ ಎಲ್ಲ ಬಂದಿದೆ, ಅದಕ್ಕೆ ಅಲ್ಲೆಲ್ಲ ಪೀಸ್ ಕೊಟ್ಟಿದ್ದಾರೆ.
ಹೌದು.
ಓಕೆ,
ಹ್ಞೂ,
ಇದೇ ಫ್ರಿಜ್ ಅಲ್ಲ?
ತೊಂಬತ್ತ ಮೂರು.
ತೊಂಬತ್ಮೂರಾ?
ಹಾಂ,
ಏನು ವಿಶೇಷತೆ ಇದೆ ಇದರಲ್ಲಿ? ಡಬಲ್ ಡೋರಾ?
ಇದು ಡಬಲ್ ಡೋರು.
ಡಬಲ್ ಡೋರಾ? ಹಾಂ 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 ಹಾಂ, ಕಂಪ್ಲೀಟ್ ಫ್ರೀಸರಾ?
ಇದು ಫ್ರೀಝರ್, ಇದು ಫ್ರೀಝರ್, ಇದು ನಾರ್ಮಲ್.
ಓ, ತೊಂಬತ್ಮೂರು ಸಾವಿರ ಅಲ್ಲ ಸ್ಯಾಮ್ಸಂಗ್ ಅವರು.
ಹೌದು,
ಅದೇ ಇಲ್ಲಿ ಸ್ಟೋರ್ ರೂಮ್ ತೋರಿಸಿ ಸರ್, ಸ್ಟೋರ್ ರೂಮ್.
ಇದು ಈ ಮನೆಯ back back side sit out ಅಂತ ಹೇಳ್ಬೋದು. ಓಕೆ.